ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕತೆಯ ಮುಂದಿನ ಭಾಗ.
ನಾನು ನೆತ್ತಿಯ ಮೇಲೆ ಕಣ್ಣು ಇಟ್ಟು ಬೈಕ್ ಓಡಿಸಿದ್ರೆ ಇಷ್ಟೊತ್ತಿಗೆ ನೀನು ಶಿವನ ಪಾದ ಸೇರಿರುತ್ತಿದ್ದೆ. ರೋಡ್ ಕ್ರಾಸ್ ಮಾಡಲು ಬರುವುದಿಲ್ಲ ಎಂದ ಮೇಲೆ ಮನೆಯಲ್ಲಿ ಇರಬೇಕು. ಅದು ಬಿಟ್ಟು ಇಲ್ಲಿ ಬಂದು ನಮ್ಮಂಥವರನ್ನು ಬಲಿಪಶು ಮಾಡುವುದಲ್ಲ ಎಂದು ಅವನೂ ಕೂಡ ಕೋಪದಲ್ಲಿ ರೇಗಿಬಿಟ್ಟಿದ್ದ. ತನ್ನನ್ನು ಕೆಸರಿನ ಒಳಗೆ ಬೀಳಿಸಿ ಬಟ್ಟೆಯೆಲ್ಲ ಹಾಳು ಮಾಡಿದ್ದು ಅಲ್ಲದೆ ಮತ್ತೆ ತನ್ನನ್ನೇ ಬೈಯುತ್ತಿರುವ ಅವನ ಮೇಲೆ ಧೃತಿಗೂ ಕೂಡ ಕೋಪ ತಾರಕಕ್ಕೇರಿತ್ತು. ಅಲ್ಲಯ್ಯ, ನನ್ನ ಪಾಡಿಗೆ ನಾನು ಹೋಗ್ತಿದ್ದ ಬಳಿ ಬೈಕ್ ತಂದು ಗುದ್ದಿದ್ದು ನೀನು, ಆದರೂ ನನ್ನನ್ನೇ ಬೈಯುತ್ತಿದ್ದೀಯಾ? ನಾನ್ಯಾಕೆ ಮನೆಯಲ್ಲಿರಬೇಕು? ಸರಿಯಾಗಿ ಬೈಕ್ ಓಡಿಸಲು ಬರುವುದಿಲ್ಲ ಎಂದ ಮೇಲೆ ಬೈಕ್ ಯಾಕೆ ಓಡಿಸಲು ಬರ್ತೀಯಾ? ನೀನೇ ಮನೆಯಲ್ಲಿರಬೇಕಿತ್ತು ಎಂದಳು. ಅವಳ ಮಾತು ಕೇಳಿ ಬೈಕಿನಿಂದ ಇಳಿದು ಅವಳ ಬಳಿಗೆ ಬಂದವನು, ಏಯ್, ಯಾವ ಕಾಡಿಂದ ತಪ್ಪಿಸಿಕೊಂಡು ಬಂದಿದ್ದೀಯಾ? ನಿನ್ನ ಭಾಷೆಯನ್ನು ನೋಡಿದರೆ ಯಾವುದೋ ಹಳ್ಳಿ ಗುಗ್ಗು ಎಂದು ತಿಳಿಯುತ್ತಿದೆ. ನಿನ್ನಂಥ ಹಳ್ಳಿ ಗುಗ್ಗುಗಳಿಗೆ ರಸ್ತೆ ದಾಟಲು ಹೇಗೆ ಬರಬೇಕು ಹೇಳು? ಆಗಿದ್ದಾಗ ರಸ್ತೆ ದಾಟಲು ಬರದೆ ನನ್ನ ಬೈಕಿಗೆ ಅಡ್ಡ ಬಂದವಳು ನೀನು. ನಿನ್ನದೇ ತಪ್ಪಿದ್ದರೂ ಅದೆಷ್ಟು ಜೋರು ಮಾಡುತ್ತೀಯ ನೀನು ಎಂದು ಅವನು ಕೂಡ ಜೋರು ಮಾಡಿದನು. ಬೆಂಗಳೂರಿನ ಹೆಣ್ಣು ಮಕ್ಕಳು ಯಾವ ರೀತಿ ಮಾತನಾಡುತ್ತಾರೆ ಎಂದು ತಿಳಿದಿದ್ದವನಿಗೆ ಧೃತಿ ಆಡುತ್ತಿರುವ ಭಾಷೆಯಿಂದಲೇ ಅವಳು ಹಳ್ಳಿಯವಳು ಎಂದು ತಿಳಿದು ಹೋಗಿತ್ತು. ಅದಾಗಲೇ ರಸ್ತೆ ಬದಿಯಲ್ಲಿ ಇಬ್ಬರು ನಿಂತು ಜಗಳವಾಡುತ್ತಿದ್ದವರನ್ನು ಅಲ್ಲಿನ ಸುತ್ತಮುತ್ತ ಜನರೆಲ್ಲ ನಿಂತು ಅವರನ್ನೇ ನೋಡುತ್ತಾ ಉಳಿದಿದ್ದರು. ಏನಂದೆ, ನನ್ನೇ ಹಳ್ಳಿ ಗುಗ್ಗು ಅಂತೀಯಾ? ಹಳ್ಳಿಯವರು ರಸ್ತೆ ದಾಟಬಾರದು ಎಂದು ರೂಲ್ಸ್ ಏನಾದರೂ ಇದೆಯಾ? ನೋಡಿಲ್ಲಿ, ನನ್ನ ಬಟ್ಟೆ ಎಲ್ಲ ಹೀಗೆ ಕೆಸರು ಮಾಡಿದ್ದೀಯಲ್ಲ, ನಾನು PGಯ ತನಕ ಹೇಗೆ ಹೋಗಲಿ? ನನ್ನ ಬಟ್ಟೆಯನ್ನು ಹಾಳು ಮಾಡಿದ್ದೀಯಾ ಎನ್ನುವ ಬೇಸರ ನಿನಗೆ ಒಂದು ಸ್ವಲ್ಪವೂ ಇಲ್ಲ. ಮಾಡ್ತೀನಿ ಇರು ನಿನಗೆ ಎಂದವಳು ಅವಳು ಬಿದ್ದಿದ್ದ ಅದೇ ಕೆಸರನ್ನು ಬೊಗಸೆಯಲ್ಲಿ ತೆಗೆದು ಅವನ ಶರ್ಟಿಗೆ ಹಾಕಿಬಿಟ್ಟಿದ್ದಳು. ಅಂದು DIG ಆಫೀಸ್ಗೆ ಹೋಗಲು ಆದಿ ಕಡು ನೀಲಿ ಬಣ್ಣದ ಪ್ಯಾಂಟ್ ಹಾಕಿ ಅದಕ್ಕೆ ಗುಲಾಬಿ ಬಣ್ಣದ ಶರ್ಟ್ ಹಾಕಿ ಬಹಳ ಸುಂದರವಾಗಿ ತಯಾರಾಗಿದ್ದನು. ಮೊದಲೇ ಎಲ್ಲದರಲ್ಲೂ ಕಟ್ಟುನಿಟ್ಟು ಅವನು. ಅದರಲ್ಲೂ ಬಟ್ಟೆಯ ವಿಷಯದಲ್ಲಿ ಸ್ವಲ್ಪ ಏರುಪೇರು ಆದರೂ ಸಹಿಸುವುದಿಲ್ಲ. ಅಂಥದ್ರಲ್ಲಿ ಈಗ ಅವಳು ಬೇಕೆಂದೇ ಕೆಸರನ್ನು ಅವನ ಬಟ್ಟೆಗೆ ಹಾಕಿದ್ದಾಳೆ. ಸುಮ್ಮನೆ ಇರುತ್ತಾನಾ? ಏಯ್, ಏನ್ ಮಾಡಿದೆ ಎಂದು ಅವಳಿಗೆ ಹೊಡೆಯಲು ಅವಳ ಕೆನ್ನೆಯ ಬಳಿ ಕೈ ತಂದವನು ಅಲ್ಲಿ ಸುತ್ತಲೂ ಇರುವವರನ್ನು ನೋಡಿ ತನ್ನ ಕೋಪವನ್ನು ಹಾಗೆ ನಿಗ್ರಹಿಸಿ ಎತ್ತಿದ್ದ ಕೈ ಮುಷ್ಟಿ ಮಾಡಿ ಹಾಗೆ ಇಳಿಸಿ ಸುಮ್ಮನಾದನು. ಮತ್ತೆ ನನ್ನೇ ಹಳ್ಳಿ ಗುಗ್ಗು ಅಂತೀಯಾ, ಈಗ ಅನುಭವಿಸು ಎಂದವಳು ಅಲ್ಲಿ ನಿಲ್ಲದೆ ಹೊರಟಿದ್ದಳು.
ಅವಳು ಹೋದತ್ತಲೇ ನೋಡುತ್ತಾ ಕೈ ಮುಷ್ಟಿ ಮಾಡಿದನು. ಅದೆಷ್ಟು ಕೋಪವಿತ್ತು ಎಂದರೆ ಅವನ ಕೋಪವನ್ನು ಅಂದಾಜಿಸಲಾಗಲಿಲ್ಲ. ಈಗ ಅವನು ಈ ಅವತಾರದಲ್ಲಿ DIG ಆಫೀಸ್ಗೆ ಹೇಗೆ ತಾನೇ ಹೋಗುತ್ತಾನೆ? ಅವಳನ್ನು ಬೈದುಕೊಂಡೇ ತಕ್ಷಣಕ್ಕೆ ಮನೆ ಕಡೆಗೆ ಬೈಕ್ ತಿರುಗಿಸಿದನು. DIG ಆಫೀಸ್ಗೆ ಎಂದು ಹೊರಟವನು ಬಟ್ಟೆಯನ್ನು ಕೆಸರು ಮಾಡಿಕೊಂಡು ಬಂದಿರುವುದನ್ನು ನೋಡಿ ಆಶ್ಚರ್ಯವಾಗಿತ್ತು ದತ್ತಾತ್ರೇಯ ಅವರಿಗೆ. ಆದಿ, ಏನೋ ಇದು, ಬಟ್ಟೆಯೆಲ್ಲ ಹೀಗೆ ಕೆಸರು ಮಾಡಿಕೊಂಡು ಬಂದಿದ್ದೀಯಾ? ಬೈಕಿಂದ ಏನಾದರೂ ಬಿದ್ಬಿಟ್ಟಾ ಎಂದರು ಆತಂಕದಲ್ಲಿ. ಇಲ್ಲ ಮಾವ, ಯಾವುದೋ ಒಂದು ಹಳ್ಳಿ ಗುಗ್ಗು ಬೆಕ್ಕು ಅಡ್ಡ ಬಂದಾಗೆ ನನ್ನ ಬೈಕಿಗೆ ಅಡ್ಡ ಬಂದಿದ್ದು ಅಲ್ಲದೆ ನನ್ನ ಬಟ್ಟೆಯನ್ನು ಕೆಸರು ಮಾಡಿದಳು, ಈಡಿಯಟ್ ಎಂದು ಬೈದುಕೊಂಡೆ ಬೈಕನ್ನು ಅಲ್ಲೇ ನಿಲ್ಲಿಸಿ ಒಳ ಬಂದಿದ್ದನು. ಒಂದು ದಿನವೂ ಹುಡುಗಿಯರ ಬಗ್ಗೆ ಮಾತನಾಡದವನು ಇಂದು ಒಂದು ಹುಡುಗಿಗೆ ಬೈಯುವುದನ್ನು ನೋಡಿ ಆಶ್ಚರ್ಯವಾಗಿತ್ತು ಅವರಿಗೆ. ಆ ಹುಡುಗಿಗೆ ಏಟಾಯಿತೇನೋ, ಹಳ್ಳಿ ಹುಡುಗಿ ಅಂತ ಬೇರೆ ಹೇಳ್ತಿದ್ದೀಯ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಬಂದ ಎಂದರು ಕಾಣದೇ ಇರುವ ಹುಡುಗಿಯ ಮೇಲೆ ಕಾಳಜಿ ಅವರಿಗೆ. ಅವಳಿಗೇನೂ ಆಗಿಲ್ಲ ಮಾವ, ಅವಳ ಬಟ್ಟೆ ಸ್ವಲ್ಪ ಕೆಸರಾಗಿದ್ದಕ್ಕೆ ನನ್ನ ಬಟ್ಟೆಯನ್ನು ಕೆಸರು ಮಾಡಿ ಹೋದಳು ಎಂದನು ಕೋಪದಲ್ಲಿ. ಹೋಗ್ಲಿ ಬಿಡು, ಬಟ್ಟೆ ಕೆಸರಾಯ್ತಲ್ಲ ಎನ್ನುವ ಕೋಪಕ್ಕೆ ಹಾಗೆ ಮಾಡಿರುತ್ತದೆ. ನೀನು ಬೇಗ ಹೋಗಿ ಬಟ್ಟೆ ಬದಲಾಯಿಸಿ ಹೋಗು ಎಂದರು. ಅವಳು ಇನ್ನೊಮ್ಮೆ ನನ್ನ ಕೈಗೆ ಸಿಗಲಿ, ಆವಾಗ ಸರಿಯಾಗಿದೆ ಅವಳಿಗೆ. ಯಾವ ಕಾಡಿನಿಂದ ತಪ್ಪಿಸ್ಕೊಂಡು ಬಂದಿದ್ದಾಳೆ, ಅದೇ ಕಾಡಿಗೆ ವಾಪಸ್ ಓಡಿ ಹೋಗಬೇಕು, ಹಾಗೆ ಮಾಡ್ತೀನಿ ಎಂದು ಬೈದುಕೊಳ್ಳುತ್ತಲೇ ಬಟ್ಟೆ ಬದಲಿಸಲು ಹೋದರೆ ಅವನ ಮಾತಿಗೆ ನಗುತ್ತಾ ನಿಂತರು ದತ್ತಾತ್ರೇಯ. ಬಟ್ಟೆಯನ್ನ ಕೆಸರು ಮಾಡಿಕೊಂಡು ಅದಾರಿಗೋ ಬೈಯುತ್ತಲೇ ಒಳಬಂದವಳನ್ನು ಆಶ್ಚರ್ಯದಲ್ಲಿ ನೋಡಿದ ನೀತಾ, ಧೃತಿ, ಇದೇನು ಬಟ್ಟೆ ಇಷ್ಟೊಂದು ಕೆಸರು ಮಾಡಿಕೊಂಡು ಬಂದಿದ್ದೀಯಾ, ಏನಾಯಿತು ಎಂದಳು. ನೀತಾ ಧೃತಿಗಿಂತ 2 ವರ್ಷ ದೊಡ್ಡವಳು, ಹಾಗಾಗಿ ಅವಳನ್ನು ಅಕ್ಕ ಎಂದು ಕರೆಯುತ್ತಿದ್ದಳು. ಅಕ್ಕ, ರಸ್ತೆಯಲ್ಲಿ ಬರುವಾಗ ಯಾವನೋ ಕಣ್ಣು ಕಾಣದೆ ಬಂದು ಗುದ್ದುಬಿಟ್ಟ, ನಾನು ಕೆಸರಿನೊಳಗೆ ಬಿದ್ದೆ, ಅವನದೇ ತಪ್ಪು ಇದ್ದರೂ ಎಷ್ಟು ಮಾತಾಡ್ತಾನೆ ಗೊತ್ತಾ ಎಂದವಳು ಮತ್ತೆ ಮುಂದುವರೆದು, ನಾನು ಸುಮ್ಮನೆ ಬಿಟ್ಟು ಬರ್ತೀನಾ, ಅವನಿಗೆ ಸರಿಯಾಗಿ ಬೈದು ಬಂದೆ ಎಂದಳು ಕೋಪದಲ್ಲಿ. ಧೃತಿಗೆ ಬೆಂಗಳೂರಿನ ಬಗ್ಗೆ ಏನೂ ಗೊತ್ತಿಲ್ಲ, ಅದೇನೋ ಅವಾಂತರ ಮಾಡಿಕೊಂಡು ಬಂದಳು ಎಂದು ಆಗಲೇ ನೀತಾಳಿಗೆ ಭಯ ಆವರಿಸಿತು. ಧೃತಿ, ಇದು ಬೆಂಗಳೂರು, ನಿಮ್ಮ ಊರಿನ ಹಾಗೆ ಅಲ್ಲ. ಇಲ್ಲಿ ಒಳ್ಳೆಯವರಿಗಿಂತ ಕೆಟ್ಟವರೇ ಜಾಸ್ತಿ ಇರುತ್ತಾರೆ. ತಪ್ಪು ಅವರದ್ದೇ ಇದ್ದರೂ ನಾವೇ ಸುಮ್ಮನೆ ಬರಬೇಕು ಎಂದಳು. ಅದು ಹೇಗೆ ಆಗುತ್ತೆ ಅಕ್ಕ, ನಮ್ಮ ತಪ್ಪಿಲ್ಲದಿದ್ದರೂ ನಾವ್ಯಾಕೆ ಸುಮ್ಮನೆ ಬರಬೇಕು? ನನ್ನನ್ನೇ ಹಳ್ಳಿ ಗುಗ್ಗು ಅಂತಾನೆ ಸುಮ್ಮನೆ ಬಿಡ್ತೀನಾ ಎಂದಳು. ಅವಳ ಮಾತಿಗೆ ತಲೆಯ ಮೇಲೆ ಕೈ ಹೊತ್ತವಳು, ಧೃತಿ, ನಿನ್ನ ನೀನು ಪೂಲಂದೇವಿ ಎಂದು ತಿಳಿದುಕೊಂಡಿದ್ದೀಯಾ? ಅಥವಾ ಸಿಕ್ಕ ಸಿಕ್ಕವರಿಗೆ ಜೋರು ಮಾಡಲು ಇದು ನಿನ್ನ ಊರಲ್ಲ.
ಇಲ್ಲಿಯ ಜನಗಳ ಬಗ್ಗೆ ನಿನಗೆ ಅಷ್ಟಾಗಿ ಗೊತ್ತಿಲ್ಲ. ನೀನು ಬೈದು ಬಂದದ್ದನ್ನೇ ಮನದಲ್ಲಿ ಇಟ್ಟುಕೊಂಡು ನಾಳೆ ನಿನ್ನ ಕಾಲೇಜ್ ಬಳಿ ಬರುವುದು ಅಥವಾ ಮನೆ ಹುಡುಕುವುದು, ಇಲ್ಲ PG ಬಳಿ ಹಾಸ್ಟೆಲ್ ಬಳಿ ಬಂದು ತೊಂದರೆ ಕೊಡುವುದು ಹೀಗೆಲ್ಲ ಮಾಡುತ್ತಾರೆ. ಇಲ್ಲಿ ನೀನು ಎಷ್ಟು ಹುಷಾರಾಗಿದ್ದರೂ ಸಾಲುವುದಿಲ್ಲ ಎಂದು ನೀತಾ ಹೇಳುತ್ತಿದ್ದ ಹಾಗೆ, ಹೌದಾ ಅಕ್ಕ, ಹಾಗೆಲ್ಲ ಮಾಡ್ತಾರಾ ಎಂದು ಕಣ್ಣು ದೊಡ್ಡದು ಮಾಡಿ ಕೇಳಿದಳು. ಹೌದು, ಹೇಗಿದ್ರೂ ನೀನು ನಾಳೆ ಊರಿಗೆ ಹೋಗ್ತೀಯಾ? ಊರಿನಿಂದ ಬಂದ ಮೇಲೆ ಅವನು ನಿನ್ನ ಕಣ್ಣಿಗೆ ಏನಾದರೂ ಬಿದ್ದರೆ ಮೊದಲು ಹೋಗಿ ಅವನ ಬಳಿ ಕ್ಷಮೆ ಕೇಳು. ನೀನೇ ಹೋಗಿ ಕ್ಷಮೆ ಕೇಳಿದರೆ ಇನ್ನೊಮ್ಮೆ ಅವನು ನಿನ್ನ ತಂಟೆಗೆ ಬರುವುದಿಲ್ಲ ಎಂದಿದ್ದಳು. ಅವಳ ಮಾತಿಗೆ ಸರಿ ಆಯಿತು, ಹಾಗೆ ಮಾಡ್ತೀನಿ ಎಂದು ತಲೆದೂಗಿದಳು. ರಾತ್ರಿ ಊಟ ಮಾಡಿ ಮಲಗಿದವಳಿಗೆ ನೀತಾ ಹೇಳಿದ ವಿಚಾರಗಳೇ ತಲೆಯಲ್ಲಿ ಕೊರೆಯುತ್ತಿದ್ದವು. ಕಣ್ಣು ಮುಚ್ಚಿದರೆ ಸಾಕು, ಕೋಪದಲ್ಲಿ ಮಾತನಾಡುತ್ತಿದ್ದ ಆದಿಯ ಮುಖವೇ ಅವಳ ಕಣ್ಣ ಮುಂದೆ ಬರುತ್ತಿತ್ತು. ಹಾಗಾದರೆ ಅಕ್ಕ ಹೇಳಿದ ಹಾಗೆ ಅವನು ನನ್ನ ಕಾಲೇಜ್ ಬಳಿ ಬರ್ತಾನಾ? ನನಗೆ ತೊಂದರೆ ಕೊಡ್ತಾನಾ? ಕಾಲೇಜು ಬಳಿ ಬಂದರೆ ಪರವಾಗಿಲ್ಲ, ಹೇಗೋ ಬೈದು ಕಳಿಸಬಹುದು. ಆದರೆ ಈ PG address ಹುಡುಕಿಕೊಂಡು ಬಂದರೆ ಈ PG owner ನನ್ನನ್ನು ಸುಮ್ಮನೆ ಬಿಡ್ತಾರಾ? ಆಮೇಲೆ ನನ್ನನ್ನು PGಯಿಂದ ಆಚೆ ಹಾಕಿದರೆ ಎಲ್ಲಿಗೆ ಹೋಗೋದು ಎಂದು ನೆನೆದು ಭಯದಲ್ಲಿ ಎದ್ದು ಕುಳಿತಳು. ಅವಳು ಎಂದಿಗೂ ಇಷ್ಟು ಭಯಪಟ್ಟಿರಲಿಲ್ಲ. ಅಕ್ಕ ಹೇಳಿದ ಹಾಗೆ ಏನೂ ಆಗುವುದಿಲ್ಲ. ಅವನು ಏನಾದರೂ ಹಾಗೆ ಫಾಲೋ ಮಾಡಿಕೊಂಡು ಬಂದರೆ ನಾನಂತೂ ಅವನನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ಬಗ್ಗೆ ಅವನಿಗೆ ಗೊತ್ತಿಲ್ಲ ಎಂದು ಹೇಳಿಕೊಳ್ಳುತ್ತಲೇ ತನಗೆ ತಾನೇ ಸಮಾಧಾನ ಮಾಡಿಕೊಂಡಳು ಹುಡುಗಿ. ಹಾಗೆ ಕುಳಿತು ಯೋಚನೆ ಮಾಡುತ್ತಿದ್ದವಳಿಗೆ ರೂಮಿನ ಬಾಗಿಲು ತೆಗೆದಿದ್ದರಿಂದ ಅಲ್ಲಿ ಯಾರೋ ಸರಿದು ಹೋದ ಹಾಗೆ ಆಗಿತ್ತು. ಯಾರಿದು ಇಷ್ಟೊತ್ತಿನಲ್ಲಿ ಓಡಾಡುತ್ತಿದ್ದಾರಲ್ಲ ಎಂದು ಎದ್ದು ಬಾಗಿಲ ಬಳಿ ಹೋಗಿ ನೋಡಿದರೆ ಅಲ್ಲಿ ಯಾರೂ ಕಾಣಲಿಲ್ಲ. ಮುಂದೆ ಗೋಡೆಯ ಬಳಿ ಮರೆಯಾದಂತೆ ಭಾಸವಾಗಿ ಒಡನೆಯೇ ಅಲ್ಲಿಗೆ ಹೋಗಿ ನೋಡುತ್ತಿದ್ದ ಹಾಗೆ ಹಿಂದಿನಿಂದ ಯಾರೋ ಕಾಂಪೌಂಡ್ ಹಾರಿದ್ದು ಸ್ಪಷ್ಟವಾಗಿ ಕಾಣಿಸಿತು. ಮುಖ ಕಾಣದಿದ್ದರೂ ಬೆನ್ನು ಮಾತ್ರ ಕಾಣಿಸಿತು. ಹಿಂದೆಯಿಂದ ನೋಡಿದವಳಿಗೆ ಯಾರೋ ಗಂಡಸು ಎಂದು ಸ್ಪಷ್ಟವಾಗಿ ಗೊತ್ತಾಯಿತು. ನಮ್ಮ PGಯಲ್ಲಿ ಗಂಡಸರ? ಯಾರು ಇವರು? ಅಯ್ಯೋ, ಯಾರೋ ಕಳ್ಳ ಬಂದಿದ್ದಾರೆ ಎಂದುಕೊಂಡವಳು ಒಳಗೆ ಓಡಿ, ನಿತಾಕ ನಿತಾಕ ಎದ್ದೇಳು ಬೇಗ ಎಂದು ಮಲಗಿದ್ದ ನೀತಾಳನ್ನು ಏಳಿಸಿದಳು. ಧೃತಿ, ಏನಾಯಿತು? ತುಂಬ ನಿದ್ದೆ ಬರ್ತಿದೆ, ಯಾಕೆ ನನ್ನನ್ನು ಏಳಿಸುತ್ತಿದ್ದೀಯಾ ಎಂದಳು. ಅಕ್ಕ, ನಮ್ಮ PGಗೆ ಯಾರೋ ಕಳ್ಳರು ಬಂದಿದ್ದಾರೆ ಅನ್ಸುತ್ತೆ ಎನ್ನುತ್ತಿದ್ದ ಹಾಗೆ, ಏನು ಕಳ್ಳರು ಬಂದಿದ್ದಾರಾ? ನಿನಗೆಲ್ಲೋ ಭ್ರಮೆ ಇರಬೇಕು, ಸುಮ್ಮನೆ ಮಲಗು ಧೃತಿ ಎಂದು ಮತ್ತೆ ಮಲಗಿದಳು. ಇಲ್ಲ ನೀತಾಕ್ಕ, ಈಗ ಯಾರೋ ಗಂಡಸು ಕಾಂಪೌಂಡ್ ಹಾರಿದ್ದನ್ನು ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಯಾರೋ ಕಳ್ಳರು ಬಂದಿದ್ದಾರೆ, ಎದ್ದೇಳು ಎನ್ನುತ್ತಿದ್ದ ಹಾಗೆ ದಡಕ್ಕನೆ ಎದ್ದು ಕುಳಿತ ನೀತಾಳ ಮುಖದಲ್ಲಿ ಬೆವರಾನಿಗಳು ಮೂಡಿದವು. ತಕ್ಷಣಕ್ಕೆ ತನ್ನ ಕೈನಲ್ಲಿ ಬೆವರನ್ನು ಒರೆಸಿಕೊಂಡವಳು, ನಮ್ಮ ಪಿಜಿಗೆ ಇಷ್ಟು ವರ್ಷದಿಂದ ಯಾರೂ ಕಳ್ಳರು ಬಂದಿಲ್ಲ ಧೃತಿ, ಈಗ ಬರಲು ಹೇಗೆ ಸಾಧ್ಯ? ನೀನೆಲ್ಲೋ ಕನಸು ಕಂಡಿರಬೇಕು, ಸುಮ್ಮನೆ ಮಲಗು ಎಂದು ತಡವರಿಸಿ ನುಡಿದಿದ್ದಳು. ಇವರ ಮಾತುಗಳನ್ನು ಕೇಳಿ ಅಷ್ಟರಲ್ಲಿ ಅಲ್ಲಿಗೆ ಬಂದ ಪಿಜಿ ಓನರ್ ಕಮಲಾಕ್ಷಿ, ಹೇ ಹುಡ್ಗಿ, ಇಷ್ಟೊತ್ತಿನಲ್ಲಿ ಯಾಕೆ ಇಷ್ಟು ಜೋರಾಗಿ ಮಾತನಾಡುತ್ತಿದ್ದೀಯಾ? ಮಲಗಿರುವವರೆಲ್ಲರಿಗೂ ಡಿಸ್ಟರ್ಬ್ ಆಗುವುದಿಲ್ಲವಾ? ಸುಮ್ಮನೆ ಮಲಗು ಎಂದು ಗದರಿದಳು. ಮೇಡಮ್, ಯಾರೋ ಕಳ್ಳರು ಬಂದಿದ್ದಾರೆ, ಒಳಗಿನಿಂದ ಕಾಂಪೌಂಡ್ ಹಾರಿದ್ದನ್ನು ನಾನೇ ನೋಡಿದೆ, ಆದರೆ ನೀತಾ ಅಕ್ಕ ಅದನ್ನು ಭ್ರಮೆ ಎನ್ನುತ್ತಿದ್ದಾಳೆ ಎಂದಳು. ಏನು, ನಮ್ಮ ಪಿಜಿಯಲ್ಲಿ ಕಳ್ಳರಾ? ಕಳ್ಳರು ಇಲ್ಲ, ಏನೂ ಇಲ್ಲ, ಅದೆಲ್ಲ ನಿನ್ ಭ್ರಮೆ, ಸುಮ್ಮನೆ ಮಲಗು ಎಂದು ಗದರಿ ಲೈಟ್ ಆಫ್ ಮಾಡಿ ಅಲ್ಲಿಂದ ಹೋಗಿದ್ದಳು ಕಮಲಾಕ್ಷಿ. ಧೃತಿ, ನಾವು ಹೀಗೆ ಮಾತನಾಡುತ್ತಿದ್ದರೆ ಅವರು ಬಂದು ಮತ್ತೆ ಬೈತಾರೆ, ಸುಮ್ಮನೆ ಮಲಗು ಎಂದು ಹೇಳಿ ಮುಖದ ತುಂಬ ರಗ್ಗು ಒದ್ದು ಮಲಗಿಬಿಟ್ಟಳು ನೀತಾ. ಅಲ್ಲ, ನಾನು ನಿಜವಾಗಿಯೂ ಕಾಂಪೌಂಡ್ ಹಾರಿದ್ದನ್ನು ನೋಡಿದ್ದೇನೆ, ಇವರೆಲ್ಲ ಯಾಕೆ ಭ್ರಮೆ ಅನ್ನುತ್ತಿದ್ದಾರೆ? ಹಾಗಾದ್ರೆ ನಾನು ಅವನನ್ನು ನೋಡಿದ್ದು ಸುಳ್ಳ? ಅವನು ಕಾಂಪೌಂಡ್ ಹಾರಿದ್ದು ಸುಳ್ಳ? ಇದೆಲ್ಲ ನನ್ನ ಭ್ರಮೆಯ? ಅಷ್ಟಕ್ಕೂ ಕಳ್ಳ ಬಂದರೆ ಇಲ್ಲಿ ಕದಿಯುವಂಥದ್ದು ಏನಿದೆ ಎಂದು ತನಗೆ ತಾನೇ ಯೋಚಿಸಿದವಳು ಕುಳಿತಲ್ಲಿಂದ ಮೆಲ್ಲನೆ ಎದ್ದು ಆ ಕಳ್ಳ ಬಂದಂತಹ ದಾರಿಯ ಕಡೆ ಹೊರಟಳು. ಸದ್ದಾಗದಂತೆ ಕಳ್ಳ ಹೆಜ್ಜೆ ಇಟ್ಟು ಮುಂದೆ ಹೊರಟವಳಿಗೆ ಮೂಲೆಯಲ್ಲಿನ ಖಾಲಿ ಕೋಣೆ ಕಾಣಿಸಿತು. ಬಂದಾಗಿನಿಂದ ಪಿಜಿಯಲ್ಲಿ ಸರಿಯಾಗಿ ನೋಡಿಯೇ ಇಲ್ಲ ಇವಳು. ಬಾಗಿಲು ಸದ್ದಾಗದಂತೆ ನಿಧಾನವಾಗಿ ಹಿಂದೆ ದೂಡಿ ಅದರೊಳಗೆ ಇಣುಕಿದಳು. ಖಾಲಿ ಕೋಣೆಯದು. ಅಲ್ಲಿ ಏನೂ ಇರಲಿಲ್ಲ. ಆದರೆ ಸಿಗರೇಟಿನ ವಾಸನೆ ಅವಳ ಮೂಗಿಗೆ ಬಡಿದಿತ್ತು. ತಕ್ಷಣ ಮೂಗು ಮುಚ್ಚಿಕೊಂಡವಳು, ಇಲ್ಲಿ ಯಾರೋ ಈಗ ತಾನೇ ಸಿಗರೇಟ್ ಸೇದಿ ಹೋಗಿದ್ದಾರೆ. ಆ ಕಳ್ಳ ಇಲ್ಲಿ ಬಂದಿಲ್ಲ ಎಂದರೆ ಸಿಗರೇಟ್ ಸೇದಿದವರು ಯಾರು? ಅಥವಾ ಇಲ್ಲಿನ ಹುಡುಗಿಯರೇ ಸಿಗರೇಟ್ ಸೇದುತ್ತಾರಾ? ಅವಳ ಮನದಲ್ಲಿ ಉತ್ತರ ಸಿಗದೆ ಹಲವಾರು ಪ್ರಶ್ನೆಗಳು ಉದ್ಭವವಾದವು.